ಹಾಯ್, ನಮಸ್ಕಾರ. Umesha Infotech YouTube ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ M H R D UDISE plus student ಮಾಡ್ಯೂಲಲ್ಲಿ school dashboard and profile ಅನ್ನು ಯಾವ ರೀತಿ ಅಪ್ಡೇಟ್ ಮಾಡಿಕೊಳ್ಬೇಕು, ಹಾಗೆಯೇ ಮಕ್ಕಳ ಮಾಹಿತಿಯನ್ನು ಯಾವ ರೀತಿ ತುಂಬಿಕೊಳ್ಳಬೇಕು, ಅದಕ್ಕೆ ಯಾವ ಯಾವ ದಾಖಲೆಗಳು ಬೇಕಾಗ್ತವೆ, ಒಂದು ವೇಳೆ ಯುಡೈಸ್ ಪ್ಲಸ್ಸಲ್ಲಿ ರಿಪೀಟರ್ಸ್ ವಿದ್ಯಾರ್ಥಿಗಳು ಬಂದಿದ್ದರೆ ಅವರನ್ನು ಹೇಗೆ ಅಪ್ಡೇಟ್ ಮಾಡಿಕೊಳ್ಳುವುದು, ವಿದ್ಯಾರ್ಥಿಗಳ ಆಧಾರ್ ನಂಬರ್ ಇಲ್ಲದೇ ಇದ್ದರೆ ಅಂತಹ ಮಕ್ಕಳನ್ನು ಕೂಡ ನಾವಿಲ್ಲಿ ಅಪ್ಡೇಟ್ ಮಾಡಿಕೊಳ್ಳುವುದು ಹೇಗೆ ಎಂಬ ಮುಂತಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈ ವಿಡಿಯೋದ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಮೊದಲಿಗೆ ನಾವು ಯಾವುದಾದ್ರೂ ಯೂಸ್ ಮಾಡ್ತಕ್ಕಂತಹ ಒಂದು ಬ್ರೌಸರಲ್ಲಿ you dice plus ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. You dice plus ಅಂತ ಸರ್ಚ್ ಬಾರಲ್ಲಿ ಸರ್ಚ್ ಕೊಟ್ಟಾಗ ಇಲ್ಲಿ you dice plus ಅಂತ ಬರುತ್ತೆ ಮೊದಲನೇ ಆಪ್ಷನಲ್ಲಿ. ಅದನ್ನು ನಾವು ಕ್ಲಿಕ್ ಮಾಡ್ಕೊಳ್ಬೇಕು. ತದನಂತರ you dice ಪ್ಲಸ್ನ ಒಂದು ಎಮ್ ಎಚ್ ಆರ್ ಡಿಯ you dice ಪ್ಲಸ್ನ ಒಂದು ಹೋಮ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. ಸೊ ನೀವು ಏನಾದರೂ ಲ್ಯಾಪ್ಟಾಪಲ್ಲಿ ಅಥವಾ ಪಿ ಸಿಯಲ್ಲಿ ಏನಾದರೂ ಇದನ್ನು ವರ್ಕ್ ಮಾಡ್ತಾಯಿದ್ರೆ, ಬ್ರೌಸ್ ಮಾಡ್ತಾಯಿದ್ರೆ, ಸೊ ಇಲ್ಲಿ ಏನು ಕಾಣ್ತಾ ಇದೆ, ಲಾಗಿನ್ ಫಾರ್ ಆಲ್ ಮಾಡಲ್ಸ್ ಅಂತ ಏನು ಕಾಣ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಲ್ಯಾಪ್ಟಾಪಲ್ಲಿ ಅಥವಾ ಪಿ ಸಿಯಲ್ಲಿ ಏನಾದರೂ ವರ್ಕ್ ಮಾಡ್ತಿದ್ರೆ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಒಂದು ವೇಳೆ ಫೋನಲ್ಲೇ ನೀವು ವರ್ಕ್ ಮಾಡ್ತಾಯಿದ್ರೆ ಇದನ್ನು ಸ್ಕ್ರಾಲ್ ಡೌನ್ ಮಾಡಿದಾಗ ಇಲ್ಲಿ ಬರ್ತಕ್ಕಂತಹ ಒಂದು ಆಪ್ಷನ್ ಏನು ಕಾಣ್ತಾ ಇದೆ, UDISE plus login for assessment year two thousand twenty two twenty three ಅಂತ ಏನು ಕಾಣ್ತಾ ಇದೆ, ಇದ್ರ ಕೆಳಗಡೆ profile and facilities teacher model, ಇದನ್ನು ಆಲ್ರೆಡಿ ನಾವು ಅಪ್ಡೇಟ್ ಮಾಡಿದ್ದೇವೆ. ಸೊ ನಾವೀಗ ಮಾಡ್ತಾ ಇರೋದು ಸ್ಟೂಡೆಂಟ್ ಮಾಡಲಲ್ಲಿ ನಾವು ಮಕ್ಕಳ ಮಾಹಿತಿಯನ್ನು ಯಾವ ರೀತಿ ಅಪ್ಡೇಟ್ ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನು ನಾವು ಮಾಡಬೇಕಾಗಿದೆ. ಸೊ ಅದಕ್ಕೆ ಇದರಲ್ಲಿ ನಾವು ಸೆಲೆಕ್ಟ್ ಸ್ಟೇಟ್ ಅಂತ ಏನಿದೆ ಅದರಲ್ಲಿ ನಾವು ಕರ್ನಾಟಕ ಸ್ಟೇಟನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಗೋ ಅಂತ ಕೊಡಬೇಕಾಗತ್ತೆ. ಯಾವುದರಲ್ಲಿ ನಾವು ಮೊಬೈಲಲ್ಲಿ ಮಾಡುವಾಗ. ಸೊ ನಾನಿಲ್ಲಿ ಪಿ ಸಿಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಲಾಗಿನ್ ಫಾರ್ ಆಲ್ ಮಾಡಲ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಒಂದು ಪೇಜಸ್ ಓಪನ್ ಆಗುತ್ತೆ. ಇಲ್ಲಿ profile and facilities and teacher model ನಾವು ಈಗಾಗಲೇ ಅಪ್ಡೇಟ್ ಮಾಡಿದ್ದೇವೆ. ನಂತರ ಇಲ್ಲಿ ಟಿ ಸ್ಟೂಡೆಂಟ್ಸ್ ಮಾಡಲಲ್ಲಿ ಏನು ಸೆಲೆಕ್ಟ್ ಸ್ಟೇಟ್ ಅಂತ ಇದೆಯಲ್ಲ, ಇದರ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ಗೋ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು.
ನಂತರ ಅದು login for student database management system S D M S module Karnataka ಅಂತ ಬರುತ್ತೆ. ಸೊ ಅದರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾವು ಮಾಡ್ಕೊಂಡಾಗ ಕ್ಲಿಕ್ ಮಾಡ್ಕೊಂಡಾಗ ಸೈನ್ ಇನ್ ಅಂತ ಆಪ್ಷನ್ ಬರುತ್ತೆ. ಯುಡೈಸ್ ಪ್ಲಸ್ಗೆ ನಾವು ಸೈನ್ ಇನ್ ಆಗಬೇಕಾಗತ್ತೆ. ಸೊ ಇಲ್ಲಿ ನಾವು ಯೂಸರ್ I D ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕಾಗತ್ತೆ. ನಮ್ಮ ಶಾಲೆಯ ಒಂದು ಯೂಸರ್ I D ಹಾಗೂ ಪಾಸ್ವರ್ಡನ್ನು ನಾವಿಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಯೂಸರ್ I D ನಮ್ಮ ಶಾಲೆಯ ಒಂದು ಡೈಸ್ ನಂಬರ್ ಆಗಿರುತ್ತೆ. ಸೊ ನಾವಿಲ್ಲಿ ಡೈಸ್ ನಂಬರನ್ನು ಎಂಟ್ರಿ ಮಾಡಿಕೊಂಡು ನಂತರ ಪಾಸ್ವರ್ಡನ್ನು ಹಾಕಿ ಇಲ್ಲಿ ಕಾಣ್ತಕ್ಕಂತಹ ಒಂದು ಕ್ಯಾಪ್ಚಾವನ್ನು ಕೂಡ ನಾವಿಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಒಂದು ವೇಳೆ ನಿಮ್ಗೆ ಪಾಸ್ವರ್ಡ್ ಏನಾದರೂ ಗೊತ್ತಿಲ್ಲ ಅಂದರೆ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಅಂತಿದೆಯಲ್ಲ, ಈ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಹೊಸ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿ ನೀವಿಲ್ಲಿ ಸೈನ್ ಇನ್ ಆಗ್ಬೋದಾಗಿದೆ. ಸೊ ನಾನು ಇಲ್ಲಿ password and user I D entry ಮಾಡಿ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಇಲ್ಲಿ ಲಾಗಿನ್ ಆಗ್ತಾ ಇದ್ದೀನಿ. ಈ ರೀತಿ ಒಂದು ನಮ್ಮ ಶಾಲೆಯ ಒಂದು ಡಾಟಾಬೇಸ್ ಓಪನ್ ಆಗುತ್ತೆ. ಸ್ಟೂಡೆಂಟ್ ಡಾಟಾಬೇಸ್ ಮ್ಯಾನೇಜ್ಮೆಂಟ್ ಸಿಸ್ಟಮಲ್ಲಿ ಈ ರೀತಿ ಒಂದು ಮಕ್ಕಳ ಸ್ಟೂಡೆಂಟ್ ಇನ್ಫಾರ್ಮೇಷನ್ಗೆ ಈ ರೀತಿ ಒಂದು ಮಾಹಿತಿ ಓಪನ್ ಆಗುತ್ತೆ. ಸೊ ನಾವಿಲ್ಲೆಲ್ಲ ಸರಿ ಇದೆನಾ ಇಲ್ವಂತ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಡೈಸ್ ನಂಬರು, ನಮ್ಮ ಶಾಲೆ ಹೆಸರು, ಅವು ಕ್ಯಾಟಗರಿ, ಅವು ಏನೇನಿದಾವೆ ಎಲ್ಲ ಮಾಹಿತಿ ಓಪನ್ ಆಗುತ್ತೆ. ಸೊ ನಾವಿಲ್ಲಿ ನಮ್ದು ಏನು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಗೆ ಎನ್ರೋಲ್ಮೆಂಟ್ ಇತ್ತೋ, ಗಂಡು ಹೆಣ್ಣು ಏನಿತ್ತೋ ಅದೇ ಡಾಟಾಬೇಸನ್ನು ಇಲ್ಲಿ ಡಂಪ್ ಮಾಡಲಾಗಿದೆ. ಸ್ಯಾಟ್ಸಿಂದ ನೇರವಾಗಿ ಇಲ್ಲಿ M H R D UDISE ಪ್ಲಸ್ಗೆ dump ಮಾಡಲಾಗಿದೆ. ಸೊ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೆಯ ಸಾಲಿನ ಮಕ್ಕಳ ಮಾಹಿತಿ ಇದು. ನಾವು ಆ ಮಕ್ಕಳ ಮಾಹಿತಿಯನ್ನು ನಾವಿಲ್ಲಿ ಏನು ಮಾಡಬೇಕಾಗಿದೆ, ಇನ್ಫಾರ್ಮೇಷನ್ನ ಆಧಾರ್ ಕಾರ್ಡ್ ವೆರಿಫಿಕೇಷನನ್ನು ಮಾಡಬೇಕಾಗಿದೆ. ಸೊ ಇಲ್ಲಿ ಕ್ಲಾಸ್ ಎಲ್ಲ ಇದೆ. ಇಲ್ಲಿ ಇಲ್ಲಿ ಕ್ಲಾಸಸ್ ಆರ್ ಗ್ರೇಡ್ಸ್ ಅಂತಿದೆ, ಸೆಕ್ಷನ್ ಇದೆ, ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಅಂತಿದೆ, ಇಲ್ಲಿ ಇನ್ಕಂಪ್ಲೀಟ್ ಸ್ಟೂಡೆಂಟ್ಸ್ ಅಂತ ಇದೆ. ಇಲ್ಲೆಲ್ಲ ರೆಡ್ ಕಾಣ್ತಾ ಇದ್ದಾವಲ್ಲ, ಇವೆಲ್ಲ ಇನ್ಕಂಪ್ಲೀಟ್ ಅಂದರೆ ನಾವು ಯಾವುದೇ ರೀತಿ ಇಲ್ಲಿ ಪ್ರೋಸೆಸ್ಸನ್ನು ಸ್ಟಾರ್ಟ್ ಮಾಡಿಲ್ಲ. ಸೊ ನಾವು ಪ್ರೋಸೆಸ್ಸನ್ನು ಇಲ್ಲಿ ಸ್ಟಾರ್ಟ್ ಮಾಡಬೇಕಾದ್ರೆ ಎಲ್ಲಿಗೆ ಹೋಗ್ಬೇಕು ಅಂದರೆ ಆಕ್ಷನ್ ಅಂತ ಏನಿದೆ ಅಲ್ಲ, ಇಲ್ಲಿ ಆಕ್ಷನ್ ಕೆಳಗೆ ವೀವ್ ಆರ್ ಮ್ಯಾನೇಜ್ ಅಂತ ಕಾಣ್ತಾ ಇದೆ. ಪ್ರತಿ ಕ್ಲಾಸ್ ಮುಂದೆ ವೀವ್ ಆರ್ ಮ್ಯಾನೇಜ್ ಅಂತ ಕಾಣ್ತಾ ಇದೆಯಲ್ಲ, ಸೊ ನಾವು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ವೀವ್ ಆರ್ ಮ್ಯಾನೇಜ್ ಅಂತ ಏನು ಕಾಣ್ತಾ ಇದೆ ಅದರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ರೀತಿ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ಕ್ಲಾಸ್ ಯಾವ ಕ್ಲಾಸ್ ಮಕ್ಕಳು ಅಂತ ಬರುತ್ತೆ, ಅವು ಎಷ್ಟು ಮಕ್ಕಳಿದ್ದಾವೆ ಅವೆಲ್ಲ ಓಪನ್ ಆಗುತ್ತೆ. ಸೊ ಸೆಕ್ಷನ್ ಯಾವುದು ನಾವು ಸೆಲೆಕ್ಟ್ ಮಾಡಿರ್ತೀವಿ ಸ್ಯಾಟ್ಸಲ್ಲಿ ಅದೇ ಬರುತ್ತೆ. ಸೊ ಮಕ್ಕಳ ಒಂದು ಸ್ಯಾಟ್ಸ್ ನಂಬರು, ಅವರ ನೇಮು, ಅದು ಜೆಂಡರ್ ಯಾವುದು, ಡೇಟ್ ಆಫ್ ಬರ್ತು, ಈ ರೀತಿ ಆಪ್ಷನ್ಗಳು ಓಪನ್ ಆಗ್ತವೆ. ಸೊ ಇಲ್ಲಿ ಎಂಟ್ರಿ ಸ್ಟೇಟಸ್ ಅಂತ ಕಾಣ್ತಾ ಇದೆಯಲ್ಲ, not started ಅಂತಿದೆ. ಇಲ್ಲಿ ರೆಡ್ ಇದರ ಕಲರಲ್ಲಿ not started ಅಂತ ಇದೆ. ಸೊ ಅಂದರೆ ನಾವಿಲ್ಲಿ ಯಾವ ಮಕ್ಕಳ ಮಾಹಿತಿಯನ್ನು ನಾವು ಇನ್ನೂ ಪ್ರೋಸೆಸ್ ಮಾಡಿಲ್ಲ.
ಸೊ ನಂತರ ಇಲ್ಲಿ ಫಾರ್ಮ್ ಸ್ಟೇಟಸ್ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲಿ ಮೂರು ಆಪ್ಷನ್ಗಳಿದ್ದಾವೆ. ಇಲ್ಲಿ ಒಟ್ಟು ನಾಲ್ಕು ಆಪ್ಷನ್ಗಳಿದ್ದಾವೆ. ಒಂದು ಜಿ ಪಿ ಅಂತಿದೆ, ಇ ಪಿ ಅಂತಿದೆ, ಎಸ್ ಪಿ ಅಂತಿದೆ. ಸೊ ಜಿ ಪಿ ಅಂದರೆ ಇಲ್ಲಿ ಜನರಲ್ ಪ್ರೊಫೈಲ್ ಅಂತ ನಾವು ಕರಿತೀವಿ. ಇಲ್ಲಿ ಇ ಪಿ ಅಂದರೆ ಎನ್ರೋಲ್ಮೆಂಟ್ ಪ್ರೊಫೈಲ್ ಅಂತ ಕರಿತೀವಿ. ಎಸ್ ಪಿ ಅಂದರೆ ಸ್ಟೂಡೆಂಟ್ ಫೆಸಿಲಿಟೀಸ್ ಅಂತ ಕರಿತೀವಿ. ಸೊ ನಾವು ಈ ಮೂರು ಆಪ್ಷನ್ಗಳನ್ನು ತುಂಬಿದ ಮೇಲೆ ನಾವಿಲ್ಲಿ ಆ ಫಾರ್ಮು ಏನಾಗುತ್ತೆ, ನಮ್ಗೆ ಪ್ರಿವ್ಯೂ ಆಗುತ್ತೆ. ಆ ಪ್ರಿವ್ಯೂ ಆದಮೇಲೆ ನಾವು ಏನು ಮಾಡಬೇಕಾಗುತ್ತೆ, ಅದನ್ನು ಕಂಪ್ಲೀಟ್ ಮಾಡಿದ ನಂತರ ಇದು ಏನು ರೆಡ್ ಕಲರಲ್ಲಿದೆಯೋ ಇದು ಗ್ರೀನ್ ಕಲರ್ಗೆ ಕನ್ವರ್ಟ್ ಆಗಿ ಕಂಪ್ಲೀಟೆಡ್ ಅಂತ ಬರುತ್ತೆ. ಸೊ ನಾವು ಈ ರೀತಿ ಮಕ್ಕಳ ಮಾಹಿತಿಯನ್ನು ತುಂಬೋಣ, ನೋಡೋಣ. ಒಂದು ಮಗ್ ಮಗುವಿನ ಮಾಹಿತಿಯನ್ನು ತುಂಬ ನೋಡೋಣ. ಸೊ ಇಲ್ಲಿ ಒಂದು ಮಗುವನ್ನು ಸೆಲೆಕ್ಟ್ ಮಾಡ್ಕೊಂಡಾಗ ಆ ಮಗುವಿನ ಫಸ್ಟು ಜನರಲ್ ಇನ್ಫಾರ್ಮೇಷನ್ ಸ್ಟೂಡೆಂಟ್ ಅಂತ ಬರುತ್ತೆ. ಅಂದರೆ ಮೊದಲನೇ ಆಪ್ಷನ್ನು ಜನರಲ್ ಇನ್ಫಾರ್ಮೇಷನ್ ಸ್ಟೂಡೆಂಟ್ ಅಂತ ಬಂದಾಗ ಇಲ್ಲಿ ಸ್ಟೂಡೆಂಟ್ ನೇಮ್ ಆಟೋಮೆಟಿಕ್ ಅದು ಬಂದುಬಿಟ್ಟಿರುತ್ತೆ. ಸೊ ಇಲ್ಲಿ ಜನರಲ್ ಇನ್ಫಾರ್ಮೇಷನಲ್ಲಿ ನಾವು ಪ್ರತಿಯೊಂದನ್ನು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. Student name, gender, date of ಬರ್ತನ್ನು one time verify ಮಾಡ್ಕೊಳ್ಳಿ. ಇಲ್ಲಿ ವೆರಿಫೈ ಮಾಡ್ಕೊಳ್ಬೇಕಾಗುತ್ತೆ. ಸ್ಯಾಟ್ಸ್ ನಂಬರ್ ಇದೆ, ಮದರ್ ನೇಮು, ಫಾದರ್ ನೇಮ್ ಅಂತ ಇದೆ. ಗಾರ್ಡಿಯನ್ ನೇಮ್ ಏನು ಅವಶ್ಯಕತೆ ಇಲ್ಲ ಇಲ್ಲಿ. ಸೊ ನಾವಿಲ್ಲಿ ಮಾಡಬೇಕಾಗಿರೋದು ಫೋರ್ ಪಾಯಿಂಟ್ ಒನ್ ಪಾಯಿಂಟ್ ಸೆವೆನ್ರಲ್ಲಿ ಆಧಾರ್ ನಂಬರ್ ಆಫ್ ಸ್ಟೂಡೆಂಟ್, ಇದನ್ನು ನಾವು ಇಲ್ಲಿ ಆಧಾರ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಒಂದು ವೇಳೆ ನಮಗೆ ಮಗುವಿನ ಆಧಾರ್ ನಂಬರ್ ನಮ್ಗೆ ಗೊತ್ತಿಲ್ಲ ಅಂತ, ಮಗು ಆಧಾರ್ ಕಾರ್ಡೇ ಮಾಡಿಸಿಲ್ಲ, ಆ ಥರ ಮಕ್ಕಳನ್ನು ನಾವಿಲ್ಲಿ ಯಾವ ರೀತಿ ಅಪ್ಡೇಟ್ ಮಾಡಬೇಕು ಸರ್ ಅಂತ ಕೆಲವರಿಗೆ ಪ್ರಶ್ನೆ ಇರುತ್ತೆ. ಸೊ ಇಲ್ಲಿ ನಾವು ಒಂದು ವೇಳೆ ಆ ಮಗು ಏನಾದರೂ ಆಧಾರ್ ಕಾರ್ಡ್ ಮಾಡಿಲ್ಲ ಅನ್ನೋದಾದರೆ, ಆಧಾರ್ ಕಾರ್ಡ್ ತಂದೆ ತಾಯಿಗಳು ಮಾಡಿಸಿಲ್ಲ ಅನ್ನೋದಾದರೆ, ನಾವು ಇಲ್ಲಿ ನೈನ್ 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 ಅಂತೇಳಿ ಹನ್ನೆರಡು ನಂಬರ್ಗಳನ್ನು ಇಲ್ಲಿ ಕೊಟ್ಕೊಳ್ಬೇಕಾಗತ್ತೆ. ನೈನ್ ನೈನ್ ಅಂತೇಳಿ ಹನ್ನೆರಡು ಸಂಖ್ಯೆಗಳನ್ನು ಇಲ್ಲಿ ಕೊಡಬೇಕಾಗತ್ತೆ. ಸೊ ಕೊಟ್ಟಾಗ ಅದು ಗ್ರೀನ್ ಲೈನ್ ಬರುತ್ತೆ ಈ ಥರ. ಕೊಟ್ಟಾಗ ಇಲ್ಲಿ name name of student as per Aadhaar card ಅಂತ ಏನಿದೆ ಇದು ಹೈಡ್ ಆಗುತ್ತೆ. ಸೊ ನಾವಿಲ್ಲಿ ಅವ್ರಿಗೆ ಆಟೋಮೆಟಿಕ್ ಗೊತ್ತಾಗುತ್ತೆ, ಸೊ ಮಗುವಿನ ಆಧಾರ್ ಕಾರ್ಡ್ ಇಲ್ಲ ಅನ್ನೋದು. ಸೊ ನಾವಿಲ್ಲಿ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಇರೋದ್ರಿಂದ ನಾವು ಮಗುವಿನ ಆಧಾರ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಮಾಡ್ಕೊಂಡಾದ್ಮೇಲೆ ಆ್ಯಸ್ ಪರ್ ಆಧಾರ್ ರೆಕಾರ್ಡಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ನಾವು ಮಗುವಿನ ಹೆಸರನ್ನು ಕೂಡ ನಾವಿಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದು ಗ್ರೀನ್, ಏನಾದರೂ ತಪ್ಪು ಹಾಕಿದರೆ ನಾವಿಲ್ಲಿ ರೆಡ್ ಬರುತ್ತೆ. ಸೊ ನಾವು ಕರೆಕ್ಟ್ ಹಾಕಿದರೆ ಅದು ಗ್ರೀನ್ ಬರುತ್ತೆ. ಸೊ ನಂತರ ಇಲ್ಲಿ ಕಾಂಟ್ಯಾಕ್ಟ್, ಸೊ ಅಡ್ರೆಸ್ ಬಾರಲ್ಲಿ ಯಾವುದೇ ರೀತಿಯಾದಂಥ ಸಿಂಬಾಲಿಕನ್ನು ಬಳಸುವ ಹಾಗಿಲ್ಲ ಇಲ್ಲಿ. ನಂತರ ಪಿನ್ ಕೋಡನ್ನು ನಾವು ಎಂಟ್ರಿ ಮಾಡ್ಕೊಳ್ಬೇಕಾಗತ್ತೆ. ಸೊ ನಂತರ ಇಲ್ಲಿ ಅಪ್ಡೇಟ್ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಬೇಕು. Update general data updated successfully. ನಂತರ ಇಲ್ಲಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು.
ಮಾಡ್ಕೊಂಡಾದ್ಮೇಲೆ ಅಪ್ಡೇಟ್ ಮಾಡ್ಕೊಂಡ್ಮೇಲೆ ಸೆಕೆಂಡ್ ಆಪ್ಷನ್ಗೆ ಅದು ಹೋಗುತ್ತೆ, ಎನ್ರೋಲ್ಮೆಂಟ್ ಡೀಟೇಲ್ ಡೀಟೇಲ್ಸ್ ಸ್ಟೂಡೆಂಟ್ ಅಂತೇಳಿ ಆ ಮಗುವಿನ ಒಂದು ಎನ್ರೋಲ್ಮೆಂಟ್ ಡೀಟೇಲ್ಸ್ಗೆ ಹೋಗುತ್ತೆ. ಸೊ ಅದನ್ನು ನಾವು ಏನು ಹೋದ ವರ್ಷ ಅವನು ಅಡ್ಮಿಷನ್ ನಂಬರು ಅಂದರೆ ದಾಖಲಾತಿಯಲ್ಲಿ ಯಾವ ನಂಬರನ್ನು ಕೊಟ್ಟಿರ್ತೀವೋ ಆ ನಂಬರನ್ನು ನಾವಿಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕಾಗತ್ತೆ. ದಾಖಲಾತಿಯಂತೆ ನಾವು ಇಲ್ಲಿ ಏನು ದಾಖಲಾತಿ ನಂಬರ್ ಕೊಟ್ಟಿರ್ತೀವೋ ಆ ನಂಬರನ್ನು ಇಲ್ಲಿ ಎಂಟ್ರಿ ಮಾಡ್ಕೊಂಡ ನಂತರ ಅದು ಆಟೋಮೆಟಿಕ್ಕಾಗಿ ಅಡ್ಮಿಷನ್ ಡೇಟ್ ತಗೊಂಡಿರುತ್ತೆ. ಸೊ ನಂತರ class or section roll number, ಯಾವ ನಂಬರನ್ನು ನಾವಿಲ್ಲಿ ಕೊಟ್ಟಿರ್ತೀವೋ ಆ ನಂಬರನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅಟೆಂಡೆನ್ಸಲ್ಲಿ ನಾವು ಯಾವ ನಂಬರನ್ನು ಕೊಟ್ಟಿರ್ತೀವೋ ಆ ನಂಬರನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಂತರ ಇವೆಲ್ಲ ಒನ್ ಟೈಮ್ ಚೆಕ್ ಮಾಡಿಕೊಂಡು ನಂತರ ಇಲ್ಲಿ four point two point six ಬಿಯಲ್ಲಿ in the previous class studied result of examination, ಇಲ್ಲಿ ಈ ಥರ ಒಂದು ಆಪ್ಷನ್ ಬಂದಾಗ ಇಲ್ಲಿ ನಾಲ್ಕು ಆಪ್ಷನ್ಗಳು ಓಪನ್ ಆಗ್ತವೆ. ಸೊ ನಾವಿಲ್ಲಿ ಪ್ರಮೋಟೆಡ್ ಆ್ಯಂಡ್ ಪಾಸ್ಡ್ ಅಂತಕ್ಕಂಥ ಮ ಇದನ್ನು ಆಪ್ಷನನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ four point two point six ಇದರಲ್ಲಿ in the previous class studied marks obtained ಅಂತ ಏನಿದೆ ಅಂದರೆ ಹೋದ ವರ್ಷದಲ್ಲಿ ಅವನು ಎಷ್ಟು ಪರ್ಸೆಂಟೇಜ್ ಅಂತ ತೆಗೆದುಕೊಂಡ ಅಂತಕ್ಕಂಥ ಮಾಹಿತಿ ಇದೆ. ಇಲ್ಲಿದು ಆಟೋಮೆಟಿಕ್ ನಾವು ಸ್ಯಾಟ್ಸಲ್ಲಿ ಎಂಟ್ರಿ ಮಾಡಿರುವ ಕಾರಣ ಆಟೋಮೆಟಿಕ್ ಅದು ತೆಗೆದುಕೊಳ್ಳುತ್ತೆ, ಮಾರ್ಕ್ಸ್ ಪರ್ಸೆಂಟೇಜನ್ನು ತೆಗೆದುಕೊಳ್ಳುತ್ತೆ. Number of days student attended school ಅಂತ ಏನಿದೆ ಅದು ಆಟೋಮೆಟಿಕ್ಕಾಗಿ ತಗೊಳ್ಳುತ್ತೆ. ನಾವಿಲ್ಲಿ ಎಂಟ್ರಿ ಮಾಡುವಂತಹ ಅವಶ್ಯಕತೆ ಏನು ಇರುವುದಿಲ್ಲ. ಸೊ ಇಲ್ಲಿ ಸೇವ್ ಅಂತ ಕಾಣ್ತಾ ಇದೆಯಲ್ಲ, ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಎನ್ರೋಲ್ಮೆಂಟ್ ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂತು. ಸೊ ನೆಕ್ಸ್ಟ್ ಇದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಂಡಾಗ ನಂತರ ಅದು ಮೂರನೇ ಆಪ್ಷನ್ಗೆ ಹೋಗುತ್ತೆ, facilities and other details of the student. ಇದರ ಒಳಗೆ ನಾವು ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ four point three point one A ಇದರಲ್ಲಿ facilities provided to the student, ನಾವು ಯಾವ್ಯಾವ ಫೆಸಿಲಿಟೀಸನ್ನು ಕೊಟ್ಟಿರ್ತೀವೋ ಕೊಟ್ಟಿದ್ದೀವ ಇಲ್ವಾ, ಇಲ್ಲಿ ಎಸ್ ಆರ್ ನೋ ಅಂತಿದೆ, ಇಲ್ಲಿ ಎಸ್ ಅಂತ ನಾವು ಕೊಡಬೇಕಾಗತ್ತೆ. ಇಲ್ಲಿ ಫ್ರೀ ಟೆಕ್ಸ್ಟ್ ಬುಕ್ಕಿಗೆ ನಾವು ಚೆಕ್ ಬಾಕ್ಸಲ್ಲಿ ರೈಟ್ ಅಂತ ಹಾಕ್ಕೊಳ್ಬೇಕು. ಫ್ರೀ ಯೂನಿಫಾರ್ಮ್ ಕೂಡ ನಾವಿಲ್ಲಿ ಚೆಕ್ ಬಾಕ್ಸನ್ನು ರೈಟ್ ಮಾಡಬೇಕು. ಇಲ್ಲಿ ಯಾವ್ಯಾವ ನಾವು ಫ್ರೀ ಫೆಸಿಲಿಟೀಸನ್ನು ಕೊಟ್ಟಿರ್ತೀವೋ ಯಾವ್ದ್ಯಾವ್ದು ನಮ್ಗೆ ಅಪ್ಲಿಕೇಬಲ್ ಆಗುತ್ತೋ ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಂತರ four point three one B ಇದರಲ್ಲಿ ಸ್ಕಾಲರ್ಶಿಪ್ ರಿಸೀವ್ಡ್ ಬೈ ಸ್ಟೂಡೆಂಟ್ ಅಂತ ಇದೆ. ಇಲ್ಲಿ ಮಗು ಏನಾದರೂ ಸ್ಕಾಲರ್ಶಿಪ್ಪನ್ನು ಪಡೆದುಕೊಂಡಿದ್ರೆ ಇಲ್ಲಿ ಯಾವ ಸ್ಕಾಲರ್ಶಿಪ್ಪನ್ನು ಪಡೆದುಕೊಂಡಿದೆ, central scholarship yes or no ಅಂತಿದೆ. ಅಂದರೆ ಯಾವ ಸ್ಕಾಲರ್ಶಿಪ್ಪನ್ನು ಆ ಮಗು ಪಡೆದುಕೊಂಡಿದೆ, ಸ್ಟೇಟ್ ಸ್ಕಾಲರ್ಶಿಪ್ಪ ಅಥವಾ ಸೆಂಟ್ರಲ್ಲ, ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಅದು ಅಮೌಂಟನ್ನು ನಾವಿಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕಾಗತ್ತೆ. ನಾವಿಲ್ಲಿ ಎಂಟ್ರಿ ಮಾಡೋದಕ್ಕಿಂತ ಮುಂಚೆ ಅದು ಆಟೋಮೆಟಿಕ್ಕಾಗಿ ತೆಗೆದುಕೊಂಡಿರುತ್ತೆ. ಸೊ ನಾವಿಲ್ಲಿ ಎಂಟ್ರಿ ಮಾಡ್ತಕ್ಕಂತಹ ಪ್ರಮೇಯ ಇರುವುದಿಲ್ಲ.
ಸೊ ನಂತರ four point three point two ಇದರಲ್ಲಿ facilities provided to the student in case of C W S N ಮಕ್ಕಳಿಗೆ ನಾವು ಏನಾದರೂ ಫೆಸಿಲಿಟೀಸ್ ಏನಾದರೂ ಕೊಟ್ಟಿದ್ದರೆ ಆ ಮಕ್ಕಳಿಗೆ ಎಸ್ ಅಂತ ಕೊಟ್ಕೊಳ್ಬೇಕಾಗತ್ತೆ. ಅಕಸ್ಮಾತ್ ನಾವು ಯಾವುದು ಕೊಟ್ಟಿಲ್ಲ ಅಂದರೆ ನೋ ಅಂತ ಅದು ಆಟೋಮೆಟಿಕ್ ಇರುತ್ತೆ. ಅಕಸ್ಮಾತ್ ಎಸ್ ಅಂತ ಕೊಟ್ಟರೆ ಅದು ಯಾವ ಒಂದು ವಿಕಲತೆಯನ್ನು ಹೊಂದಿರುತ್ತೆ ಆ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಬೇಕು. ಹಾಗೆ four point three point three ಇದರಲ್ಲಿ whether student has been screened for specific learning disability, ಏನಾದರೂ ಅವ್ನಿಗೆ ಮಾತನಾಡುವಂಥ ಒಂದು ವಿಕಲತೆ ಇದ್ದರೆ ಇಲ್ಲಿ ನಾವು ಎಸ್ ಅಂತ ಕೊಟ್ಟುಕೊಳ್ಬೇಕು, ಇಲ್ಲಾಂದರೆ ನೋ ಅಂತ ಕೊಟ್ಟು ನಂತರ ಇಲ್ಲಿ ಫೋರ್ ಪಾಯಿಂಟ್ ತ್ರೀ ಪಾಯಿಂಟ್ ಫೋರಲ್ಲಿ ಈ ಒಂದು ಫೆಸಿಲಿಟೀಸ್ ಇಲ್ಲಿ ಒಟ್ಟು ಟೋಟಲ್ ಇದರಲ್ಲಿ ಮೂರನೇದರಲ್ಲಿ ಮಕ್ಕಳಿಗೆ ನಾವು ಏನೇನು ಫೆಸಿಲಿಟೀಸ್ ಕೊಟ್ಟಿದ್ವೋ ಅವು ಎಲ್ಲ ಮಾಹಿತಿ ಇಲ್ಲಿ ಇರುತ್ತೆ. ಸೊ ನಾವು ಅದನ್ನು ಒಂದೊಂದಾಗಿ ಓದಿಕೊಂಡು ನಂತರ ನಮ್ಗೆ ಯಾವ್ದು ಅಪ್ಲಿಕೇಬಲ್ ಆಗುತ್ತೋ ಅದನ್ನು ನಾವು ಮಾಹಿತಿಯನ್ನು ತುಂಬ್ತಾ ಹೋಗಿ ನಂತರ ಇಲ್ಲಿ ಸೇವ್ ಅಂತ ಕಾಣ್ತಾ ಇದೆಯಲ್ಲ, ಆ ಸೇವ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಬೇಕು. ನಂತರ ಅದು ಫೆಸಿಲಿಟೀಸ್ ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ನಂತರ ನೆಕ್ಸ್ಟ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ನಾವು ತುಂಬಿರ್ತಕ್ಕಂತಹ ಸ್ಟೂಡೆಂಟ್ ಪ್ರೊಫೈಲ್ ಏನಿದೆ ಪ್ರಿವ್ಯೂ ಆಗುತ್ತೆ. ಅಂದರೆ ನಾವು ತುಂಬಿರ್ತಕ್ಕಂಥ ಮಾಹಿತಿ ಏನಲ್ಲಿ ತುಂಬಿದ್ವೋ ಇದುವರೆಗೂ ಅದು ಎಲ್ಲ ಮಾಹಿತಿ ಪ್ರಿವ್ಯೂ ಆಗುತ್ತೆ. ನಾವು ಅದನ್ನು ಎಲ್ಲ ಮಾಹಿತಿಯನ್ನು ಒಂದು ಟೈಮು ಸರಿಯಾಗಿ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಅದು ಸರಿ ಐತೆ ಅಂದ ಮೇಲೆ ನಾವಿಲ್ಲಿ ಏನು ಮಾಡ್ಬೇಕಾಗತ್ತೆ, ಕಂಪ್ಲೀಟ್ ಡಾಟಾ ಅನ್ನೋದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಂಡಾಗ are you sure you want to complete data ಅಂತ ಕೇಳಿದಾಗ ನಾವು ಓಕೆ ಅಂತೇಳಿ ಕ್ಲಿಕ್ ಮಾಡ್ಕೊಂಡಾಗ ಡಾಟಾ ಕಂಪ್ಲೀಟೆಡ್ ಅಂತ ಬರುತ್ತೆ. ಈ ರೀತಿಯಾಗಿ ಮಗುವಿನ ಸ್ಟೂಡೆಂಟ್ ಇನ್ಫಾರ್ಮೇಷನನ್ನು ತುಂಬುವಂಥ ಒಂದು ಮಾಹಿತಿಯಾಗಿದೆ ಸ್ನೇಹಿತರೆ. ನಂತರ ಇಲ್ಲಿ ಓಕೆ ಅಂತ ಕೊಟ್ಟರೆ ಅದು ಬ್ಯಾಕ್ ಹೋಗುತ್ತೆ. ನೆಕ್ಸ್ಟ್ ಸ್ಟೂಡೆಂಟ್ ಅಂತ ಕೊಟ್ಟಾಗ ಅದು ಮುಂದಿನ ಮಕ್ಕಳಿಗೆ ಹೋಗುತ್ತೆ. ಸೊ ನಂತರ ಇಲ್ಲಿ ನಾವು ಬ್ಯಾಕ್ ಬಂದಾಗ ಓಕೆ, ನಾವು ಇಲ್ಲಿ ತುಂಬಿರ್ತಕ್ಕಂಥ ಮಗುವಿನ ಮಾಹಿತಿ ಏನು ಕಾಣ್ತಾ ಇದೆಯಲ್ಲ, ನಾನು ಮೊದಲೇ ಹೇಳಿದ ಹಾಗೆ ನಾವು ಇನ್ನೂ ಮಕ್ಕಳ ಸ್ಟಾರ್ಟೇ ಮಾಡಿಲ್ಲ ಅಂದರೆ ರೆಡ್ ಬರುತ್ತೆ. ನಂತರ ನಾವು ಕಂಪ್ಲೀಟ್ ಪ್ರೋಸೆಸ್ ಆದಮೇಲೆ ಗ್ರೀನ್ ಕಂಪ್ಲೀಟೆಡ್ ಅಂತ ಮಾಹಿತಿ ಬರುತ್ತೆ. ಇದೆಲ್ಲ ಗ್ರೀನ್ ಆಗುತ್ತೆ. ಈ ರೀತಿಯಾಗಿ ನಾವು ಮಕ್ಕಳ ಮಾಹಿತಿಯನ್ನು ತುಂಬುವಂಥ ಒಂದು ಮಾಹಿತಿಯಾಗಿದೆ ಸ್ನೇಹಿತರೆ. ನಂತರ ಇಲ್ಲಿ ಸ್ಕೂಲ್ ಡ್ಯಾಶ್ಬೋರ್ಡಲ್ಲಿ ನಾವು ಸರ್ಟಿಫಿಕೇಟ್ ಏನಾದರೂ ಬೇಕು ಅಂದಾಗ, ಯಾಕೆ ಇದು ಈಗ ನಮ್ಗೆ ಸದ್ಯಕ್ಕೆ ಬೇಡ, ನಂತರ ನಾವು ಎಲ್ಲ ಮಕ್ಕಳ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ ನಂತರ ಈ ಒಂದು ಸರ್ಟಿಫಿಕೇಟ್ ಕಾಲಮ್ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದನ್ನು ಸರ್ಟಿಫಿಕೇಟನ್ನು ಯಾವ ರೀತಿ ತೆಗೆದುಕೊಳ್ಳೋದಂತನೂ ನೋಡೋಣ. ಇಲ್ಲಿ ನಮ್ಮ ಶಾಲೆಯಲ್ಲಿ ಒಟ್ಟು ಎಷ್ಟು ಮಕ್ಕಳಿದಾವೋ ಇಲ್ಲಿ ಗ್ರೀನಲ್ಲಿ ಬ ಎಲ್ಲ ಮಕ್ಕಳು ಬರಬೇಕು ಅಂದರೆ ನಾವು ಎಲ್ಲ ಮಕ್ಕಳದು ಅಪ್ಡೇಟ್ ಮಾಡಿದ್ದೀವಿ ಅಂತ. ಇಲ್ಲಿ ಇನ್ ಪ್ರೋಗ್ರೆಸ್ಸಲ್ಲಿರೋವು ಜೀರೋ ಅಂತಿರುತ್ತೆ, not started ಅಂದರೆ ರೆಡ್ ಲೈನಲ್ಲಿರುತ್ತೆ. ಅಂದರೆ ಎಲ್ಲ ಮಕ್ಕಳು ಗ್ರೀನ್ ಇದರ ಆಪ್ಷನಲ್ಲಿ ಬರಬೇಕಾಗುತ್ತೆ ಕಂಪ್ಲೀಟೆಡ್ ಅಂತಕ್ಕಂಥ ಮಾಹಿತಿಯಲ್ಲಿ. ಎಲ್ಲ ಮಕ್ಕಳನ್ನ ಅಪ್ಡೇಟ್ ಮಾಡಿದ ನಂತರ ನಾವಿಲ್ಲಿ ಚೆಕ್ ಬಾಕ್ಸ್ ಏನು ಕಾಣ್ತಾ ಇದೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಮಿಟ್ ಅಂತ ಕೊಟ್ಟರೆ ಇಲ್ಲಿ ಡೌನ್ಲೋಡ್ ಸರ್ಟಿಫಿಕೇಟ್ ಅಂತಿದೆ.
ಇದರ ಮೇಲೆ ಒಂದು ಕ್ಲಿಕ್ ಮಾಡಿದಾಗ ಪಿ ಡಿ ಎಫ್ ಫೈಲು ನಮಗೆ ಡೌನ್ಲೋಡ್ ಆಗುತ್ತೆ. ನಾವೆಲ್ಲ ಮಾಹಿತಿಯನ್ನು ತುಂಬಿದ್ದೀವಿ ಅಂತಕ್ಕಂಥ ಮಾಹಿತಿ ಇಲ್ಲಿ ಗೊತ್ತಾಗುತ್ತೆ ಸ್ನೇಹಿತರೆ. ಈ ಮಾಹಿತಿಯು ನಿಮ್ಗೆ ಒಂದು ವೇಳೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ವಂದನೆಗಳು.